ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರತ್ತಂದು ಅನ್ಕೋತೀನಿ ನೋಡ್ರಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಯಾಕೆ ಎಲ್ಲ ಕೆಲಸ ಒಬ್ಬಕ್ಕೆ ಮಾಲ್ತಿನ ಮಾಡಾಕತ್ತ ಅಂತಂದು ಅನ್ನಕ್ಕೆ ಹೋಗ್ಬೇಡ್ರಿ. ಎಲ್ಲಾರು ಒಂದೊಂದು ಕೆಲಸ ಹಚ್ಕೊಂಡು ಮಾಡಾಕತ್ತೀರಿ ನೋಡ್ರಿ. ನಾ ಮುಂಜಾನೆ ಒಂದಿಟ್ಟ ಲಗುನ ಎದ್ದೀನಿ ರೀ. ಹಂಗಾಗಿ ಬಿಟ್ಟು ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಅಂತಂದು ರಂಗೋಲಿ ಹಾಕಕತ್ತೀನಿ ನೋಡ್ರಿ. ರಂಗೋಲಿ ಹಾಕಿದ್ರ ಮುಗೀತು. ಇನ್ನು ಒಳಗೆ ಹೋಗಿ ನಾಷ್ಟಕ್ಕೆ ಒಂದು ಜುಡಾಸ್ಕೋಬೇಕು ನೋಡಿ. ಮುಂಜಾನೆ ಅದು ನಾಷ್ಟ ಏನು ಮಾಡ್ಬೇಕು ಅಂದ್ರೆ ಒಂದು ದೊಡ್ಡ ತಲೆ ಬ್ಯಾನೆ ಆಗ್ಬಿಡ್ತೈತೆ ಕಡೆ. ಸುಮ್ ರೊಟ್ಟಿ ಪಲ್ಯ ಮಾಡೋ ಸುಖ ಅದು ಆ ಕಡೆ. ಇದ್ಯಾ ಹೇಳ್ಯಾರೆ ಆ ಕಡೆ. ಏನ್ರ ನಾಷ್ಟ ಮಾಡಿದ್ರೆ ಇದ್ಯಾಕೆ ಮಾಡಿದ್ದಿ? ಚುಮಾರಿ ಸುಸ್ಲ ಮಾಡಿದ್ರೆ ಅವ್ವ ನಿನ್ನೆ ಮಾಡಿದ್ರೆ ಚುಮಾರಿ ಸುಸ್ಲ, ಉಪ್ಪಿಟ್ಟು ಮಾಡಿದ್ರೆ ಅವ್ವ ನಮ್ಗೆ ಉಪ್ಪಿಟ್ಟು ತಿನ್ನಕ್ಕಾಗೋದಿಲ್ಲ ತತ್ತರ ಕಡೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಅತ್ತೆಗೆ ಕೇಳ್ತೀನಿ ಅಂತ ಅವ್ರು ಏನ್ ಹೇಳ್ತಾರೆ ನೋಡಿ, ಅದನ್ನ ನಾಷ್ಟ ಮಾಡ್ಬಿಟ್ರಾತು. ಅತ್ತೆ, ನಾಷ್ಟಕ್ಕೆ ಏನ್ ಮಾಡುಮ್ರಿ?
ಏನ್ರ ಮಾಡಿ ಮಲ್ತಿ ನಡಿತೈತೆ. ಅವಲಕ್ಕಿ ಸೂಚಾರ, ಸುಮಾರು ಸೂಸ್ಲಾರ ಏನ್ರ ಮಾಡು.
ಆಯ್ತು ತೋರಿ ಅತ್ತೇರಿ, ಹಂಗಂದ್ರ ಚುಮಾರಿ ಸುಸ್ಲ ಮಾಡ್ತೀನಿ ಅಂತ ತಗೋರಿ.
ಹ್ಞೂ, ಆಯ್ತು ತೋರವ. ಮತ್ತು ಮಲ್ತಿ, ಒಂದು ಕಪ್ ಚಾನ ತಂದು ಕೊಟ್ಟಿರಲಿಲ್ಲ ಇವ ಇವತ್ತು. ಯಾಕೆ ಯಾರು ನೀವು ಒಂದು ಕಪ್ ಚಾರ ಮಾಡ್ಕೊಂಬಾರೆ. ಒಂದು ಮುಂಜಾನೆ ಚಾ ಕುಡ್ಲಿಕ್ಕೆ ಸಮಾಧಾನ ಆಗಲ್ಲ ಒಟ್ಟು.
ಹಾ, ಆಯ್ತು ತೋರಿ ಅತ್ತಿ, ಮಾಡ್ಕೊಂಡ್ ಬರ್ತೀನಿ ಅಂತ. ಈ ಸದ್ಯ ಮಾಡ್ಕೊಂಬಂದು ಆಮೇಲೆ ಈಗ ನಾಷ್ಟ ಮಾಡ್ತೀನಿ ಅಂತ ತೋರಿ. ಅಯ್ಯ ಸುಮತಿ, ಇವರಟ್ಲಿ ಹಾಲು ಕಲ್ಸಾಕತ್ತೆ. ಚಲೋ ಮಾಡಿದ್ ನೋಡುವ. ಅತ್ತಿಗೆ ಚಾ ಬೇಕತ್ತವ ಅಂದ್ರೆ ಚಾ ಮಾಡ್ಬಿಡು ಹಂಗ. ಆಯ್ತು ಅಕ್ಕ, ಚಾ ಮಾಡ್ತೀನಿ ಅಂತ. ಮತ್ ನಾಷ್ಟಕ್ಕೆ ಏನ್ ಮಾಡೋದು? ಅವ್ವ, ಅತ್ತೆಯರು ಚುಮಾರಿ ಸುಸ್ಲ ಮಾಡಂತಂದಾರ. ಮತ್ ನಾ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಹೆಚ್ಕೋತೀನಂತ. ಅಷ್ಟೊಂಟ್ಲೆ ಒಂದಿಟ ಚಾ ಮಾಡ್ಬಿಡುವ. ಹಾ, ಸರಿ ಆಯ್ತು ಅಕ್ಕ. ಯಾಕ ಯಾಕೆ ಆಗತ್ತಿ? ಇವ ಸುಮ್ತಿ, ನಾ ಯಾಕೆ ಹಾಕೋಲೆ ನನ್ನ ಹುಚ್ಚೆ ಕಡಿ. ಉಳ್ಳಾಗಡ್ಡಿ ಕಂಡಕ್ಟಿ ಕಾಕದವೆ ಯವ್ವ. ಕಣ್ಣು ಉರಿಯಾಕತ್ತ ನೋಡ್ದ ಕಡಿ. ಉಳ್ಳಾಗಡ್ಡಿ ಕಾಕಿ ಕಣ್ಣ ನೀರು ಬರತ್ತ ನೋಡಿ ಹಿಂಗೆ. ಇವ ಬಾಯ ಮನ್ನಾಕ್ಲಿ ಒಂದು ಉಕ್ಕಿ ಬಂದು ನೋಡಿ. ಇನ್ನೊಂದು ಸ್ವಲ್ಪ ರಾಗ ಚಲ್ಲೆ ಹೋಗಿದ್ದು ನೋಡಿವ. ಯಾಕ ನೀನು ನೋಡ್ಕೋತ ಕೂತು ತಳಗಿಸ್ತೇನಂತಿರು. ಹಾಲೊಂದು ಕಾದು ಚಾ ಇಟ್ಬಿಡ್ತೀನಿ ಅಂತೀನಿ. ಯವ್ವ ಸುಮ್ತಿ, ಇದೊಂದು ಕೆಲಸ ಮಾಡ್ಕೊತಿದ್ದೇನೆ ಹೆಚ್ಚಿಗೆ. ಮತ್ತದು ಹಾಲು ಉಕ್ತಂದ್ರ ಅದು ವರ್ಷದ ಒಂದು ಕೆಲಸ ಯವ್ವ ಕಡಿ. ಆಯ್ತಾ, ಆ ಕಡೆ ಲಕ್ಷ ಕೊಡು. ಒಲಿ ಮುಂದೆ ಕೂತ ಈ ಕಡೆ ನನ್ನೇ ನೋಡಕ್ ಹೋಗ್ಬೇನಿ. ಮತ್ತೆ ನೀನು ಚಾ ಕೊಡ್ತಿಲ್ಲ ಹಂಗ. ಮತ್ತೆ ನೀನು ಚಾ ಕೊಡ್ತಿಲ್ಲ, ನಿನಗೊಂದು ಕಪ್ ಸೇರ್ಸಿ ಇಡ್ತೀನಂತ. ಹೂನೇ, ಒಂದೊಂದು ಕಪ್ ಚಾ ಕೊಡ ಕಡೆ. ಉಳ್ಳಾಗಡ್ಡಿ ಹೆಸರುಟ್ಲೆ ಕಡೆ ತಲೆ ನಾನು ಸುತ್ತ ನೋಡ ಕಡೆ. ಕಂಡಪಟ್ಟಿ ಕಾಕದ ಉಳ್ಳಾಗಡ್ಡಿ ಒಂದ ಕಡೆ. ಮಾಮಾರು ಹೆಂಗ್ ತಂದಾರೆ ಯಾರಿಗ್ ಗೊತ್ತು. ಆ ಸುಮ್ತಿ, ಇರ ಚಾ ಆತಿಲ್ಲ ಏವ ನಿಂದು. ಲಗುನ ಚಾ ಕೊಡು ಒಂದಿಟ್ಟ. ಮತ್ತೆ ನೀನು ಉಸುರು ನಾಷ್ಟ ನಾಷ್ಟ ತಿಂದಿರ್ತಾರ. ಬಡಗನ ಇದೊಂದಿಟ್ಟು ಒಗ್ಗರಣೆ ಹಾಕಿ ತೆಗಿತೀನಂತೆ. ಹ್ಞೂ, ಆಯ್ತು, ಬೇಕೇನು ಸೋಸ್ ಕೊಟ್ಬಿಡ್ತೀನಿ ನೋಡಿ ಚಾ ಒಂದು. ಚಾ ಕುಡುದು ಒಗ್ಗರಣೆ ಹಾಕಕತ್ ತಗೋ. ಆಯ್ತು ತೋರುವ, ಲಗುನ ಕೂಡ ಇವ ಒಂದಿಟ್ಟ. ತುಡಿಯಕ್ಕೆ ಚಾ ಕುಡ್ಕೋತ ಇರು. ಅಟೊಂಟ್ಲೆ ನಾ ಹೋಗಿ ಅತ್ತಿಗೆ ಒಂದಿಟ್ಟು ಕೊಟ್ಟು ಬರ್ತೀನಿ ಅಂತ. ಇದೇನು ಚಾ ಎಷ್ಟು ಸುಡಾಕತ್ತೈತೆ ನಾನು ಕಣ್ದಿನ. ಆಮೇಲೆ ಸುಮಾರು ಸೋಸಿಟ್ಟು ಆಮೇಲೆ ಚಾ ಕುಡಿದ್ರತ್ತ. ಸುಮಾರು ಇಟ್ಟು ತೋರಿಸಿಟ್ಟೆ. ಬಡ ಬಡ ಒಗ್ಗರಣೆ ಒಂದು ಹಾಕ್ಬಿಡ್ತೀನಿ ಅಂತೇಳಿ ಮತ್ತೆ ಮತ್ತೆ ಬಿಡ್ತಾವೆ. ಎಣ್ಣೆ ಹಾಕಿಂದ ಜೀರಿಗೆ, ಸಾಸಿವೆ ಚಟಪಟ ಅಂತಾನೆ ನಾ ಇಲ್ಲಿ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಮತ್ತು ಟೊಮೆಟೊ ಹಾಕಿದ್ ನೋಡ್ರಿ. ಚಂದನೆ ಫ್ರೈ ಮಾಡ್ಕೋಬೇಕು ನೋಡ್ರಿ ಎಣ್ಣೆಗ ರೀ. ಎಣ್ಣೆ ಬಿಡಂಗೆಲ್ಲ ಕುದೀತ್ ನೋಡಿ. ಒಂದು ಈಟ್ ಅರ್ಶಿನ ಪುಡಿ ಹಾಕ್ಬಿಡ್ತೀನಂತೆ. ಇದೆಲ್ಲ ನಾಷ್ಟ ಏನು ಮಾಡ್ಬೇಕು ಅಂದ್ರೆ ಒಂದು ದೊಡ್ಡ ತಲೆನೋವು ಆಗ್ಬಿಡ್ತೈತೆ ನೋಡಿ ಕಡೆ. ಸುಮ್ಮ ರೊಟ್ಟಿ ಪಲ್ಯ ಮಾಡಿಬಿಡು ಸುಖ ಆ ಕಡೆ. ದಪ್ಪ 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 ರೊಟ್ಟಿ ಬೆಳೆ ಬಿಡ್ತೇವೆ. ನಾಷ್ಟ ಮಾಡಿಬಿಟ್ಲೆ ಕೈ ಹಿಡಿದ್ಬಿಡ್ತೈತೆ. ಚುಮ್ಮರಿನ ಹಾಕ್ಬಿಡ್ತೀನಿ ಅಂತೆಲ್ಲ. ಮಸಾಲೆ ಹತ್ರ ಒಗ್ಗರಣೆ ಹಾಕಿದೆ. ಚುಮ್ಮರಿ ಹಾಕಿ ತಿರುಗಿನ ಮುಗೀತು ನೋಡಿ ಚುಮ್ಮರಿ ಸೋಸ್ಲು ಕೆಲಸ.
ನಾಲ್ಕು ಸುಮಾರು ಸುತ್ತಲೇ ಬಡ ಬಡ ಉಸುರಿಗೆ ಹಾಕಿ ಕೊಟ್ಬಿಡ್ತೀನಿ ಅಂತ. ಮೊದ್ಲಕ್ಕೆ ಹೊತ್ತೊಂದು ಆಗೈತೆ. ಎಷ್ಟು ಅವಸರ ಮಾಡಿದ್ರೆ ಅದು ಆಗೋ ಟೈಮಿಗೆ ಆಗುತ್ತೆ ಕಡೆ. ಅಷ್ಟ ಆಯ್ತು ತುಂಬ ಅತ್ತಿ ಏನೇ ಕೇಳತ್ರ ಇನ್ನೂ ಅಷ್ಟ ಆಗಿಲ್ಲ ಅಂತಂದು ತುಂಬ ಹೋಗಿ ಅತ್ತಿಗೆ ಮಾವ ಕೊಟ್ಟು ಬಂದ್ಬಿಡ್ತೀನಿ ಅಂತ ತಿನ್ನಲಕ್ಕೆ ಬಿಸಿ ಬಿಸಿದ ಅದು. ಹ್ಞೂ, ತಗೋ ಹೇಳುವ ಸುಮ್ತಿ. ನಾನು ಅದಕ್ಕೆ ನಿನ್ನೆ ಕರಿಬೇಕಂತ ಅನ್ಕೊಂಡಿದ್ ನೋಡು, ನಿನ್ನೆ ಬಂದು ಚಲೋ ಮಾಡಿದಿ. ಕೊಟ್ಟು ಬಂದ್ಬಿಡುವ, ಸುಡು ಸುಡು ತಿನ್ನೋಲಕ್ಕ ಅವರು. ಆಮೇಲೆ ಲಗುನ ಬಂದಿಟ್ಟು ನಾವು ತಿಂದ್ಬಿಡುವಂತಂಗ. ಈಗ ರೀ ಅತ್ತಿ ಮಾವರ ತಗೋರಿಗ.
ನೀವು ಮಾಡಿದ್ರಿಲ್ಲವ ನಾಷ್ಟ? ಮತ್ತೆ ಇನ್ನ ಮಾಡಿರಿಲ್ಲ ನೀವು?
ಇಲ್ರಿ ಅತ್ತಿ, ನಾವು ಆಮೇಲೆ ಮಾಡ್ತೇವ್ರಿ. ಸ್ವಲ್ಪ ಬಟ್ಟೆ ಅದು ಅದಾವ್ರಿ, ಬಟ್ಟೆ ತೊಳೆದಿಂದ ಮಾಡ್ತೇವತ್ರಿ ಆಮೇಲೆ ರೀ.
ಏ, ಬಟ್ಟೆ ಅದು ಏನು ಈಗೇನು ತೊಗೋತ ಕುಂದಿರ್ತೀರಿ? ಮೊದಲು ನಾಷ್ಟ ಮಾಡ್ರಿ. ನಾಷ್ಟ ಮಾಡಿಂದ ಆಮೇಲೆ ಬಟ್ಟೆ ಅದೆಲ್ಲ ತೊಳ್ಯಾಕತ್ರತ್. ಮೊದಲು ತಿಂದು ಹೋರಿ. ಬಿಸಿ ಬಿಸಿ ಇದ್ದಾಗ ತಿನ್ಬೇಕು. ಆಮೇಲೆ ಕೆಲಸ ಮಾಡೋ ಸಣ್ಣ ಸಣ್ಣ ಇದ್ದೇ ಇರ್ತದೆ. ಹೊಟ್ಟೆ ಪೂಜೆ ಮಾಡ್ಕೊಂಡು ಆಮೇಲೆ ಕೆಲಸದ ಪೂಜೆ ಮಾಡುಮಂತ.
ಹೌದು ಸುಮ್ತಿ, ಮತ್ತೆ ಹೇಳೋದು ಬರಬರಿ ಅದ. ಮೊದಲು ಹೊಟ್ಟೆ ತಿಂದು ಹೋರಿ. ನಾವು ಆರಾಮಿದ್ರೆ ಎಲ್ಲ ಕೆಲಸ ಮಾಡೋದು ಇದ್ದೇ ಇರ್ತದ. ಹೊಟ್ಟೆ ಸುಟ್ಕೊಂಡು ಮಾಡಿ ಆಮೇಲೆ ಏನು ಊಟದ ಟೈಮಿಗೆ ಏನು ನಾಷ್ಟ ಮಾಡ್ಕೋತ ಕುಂದಿರ್ತೀರಿ? ಮೊದಲು ನಾಷ್ಟ ಮಾಡ್ಕೊಂಡು ಆಮೇಲೆ ಕೆಲಸ ಮಾಡಾಕತ್ರ ತೋರಿ, ನಾಷ್ಟ ಮಾಡಿ ಹೋರಿ.
ಹ್ಞೂ ರೀ ಮಾವಾರ, ಮಾಡ್ತೇವತ್ರಿ ಸದ್ರಿ.
ಇವತ್ತಿನ ಈ ಕತೆ ನಿಮ್ಗೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಮತ್ತು ಯಾರೇ ನಮ್ಮ ಚಾನಲನ್ನು ಹೊಸ್ದಾಗಿ ನೋಡೋಕೊಳಕತ್ತೀರ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತಂತಂದು. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ವ್ಯೂಸ್ ಹತ್ರ ಆಗಾಕತ್ತವ, ಆದರೆ ಯಾರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳತ್ತಿಲ್ಲ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋದಂದ್ರೆ ಮತ್ತು ಕಮೆಂಟ್ ಮಾಡಿ ಹೇಳಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ವೀಡಿಯೋ ಯಾವ ಥರ ಮಾಡಬೇಕು ಮಟ್ಬೇಕು ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತೆ. ನಾವು ಕಷ್ಟಪಟ್ಟಿದ್ದಕ್ಕೂ ನೋಡಿ ಈ ಥರ ಇಷ್ಟಪಡಕತ್ತಾರ ಅಂತ ಒಂಥರ ಖುಷಿ ಇರ್ತೈತೆ ರೀ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡ್ಕೊತಾ ಇರ್ರಿ ಅಂತಂದು ಹೇಳ್ತೀನಿ ನೋಡ್ರಿ.
ಮತ್ತು ನಮ್ಮ ಕಡೆಯಿಂದ ಏನಾದರೂ ತಪ್ಪಾಗಿತ್ತು ಅಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ವೀಡಿಯೋಸ್ ಬೇಡ್ರಿ, ಬೇರೆ ಥರ ವೀಡಿಯೋಸ್ ಮಾಡಿರಿ ಅಂತಂದು ನಾವು ತಿದ್ಕೊಂಡು ಅದೇ ಥರ ವೀಡಿಯೋಸ್ ಮಾಡೋಕೆ ಪ್ರಯತ್ನ ಪಡ್ತೇವೆ ರೀ. ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ ಅಂತಂದು ನಿಮ್ಮೆಲ್ಲರಲ್ಲೂ ಕೇಳ್ಕೊತೇನೆ ನೋಡ್ರಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.